ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ನೆಹರುವನ್ನ ಹೊರತುಪಡಿಸಿದ್ರೆ, ನೆಹರು ಅವರನ್ನ ಹೊರತುಪಡಿಸಿದ್ರೆ ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನನಗೆ ಒಂದು ಏನಂದ್ರೆ ನೋಡಿ, ಮೂರು ಸಾರಿ ಅದು ಇದೊಂದು ರೆಕಾರ್ಡ್, ಈ ಕಾಂಗ್ರೆಸ್ ರೆಕಾರ್ಡ್ ನ ಬ್ರೇಕ್ ಮಾಡ್ತಿಲ್ಲ, ಸರಿಗಟ್ತಾ ಇದ್ದಾರೆ. ಈ ರೆಕಾರ್ಡ್ ಸರಿಗಟ್ತಾ ಇದ್ರು ಕೂಡ ಬಿಜೆಪಿಯಲ್ಲಿ ಸಂಭ್ರಮ ಇಲ್ಲ. ಮೋದಿ ಅವರು ಕೂಡ ಅದನ್ನೇನ್ ಸಂಭ್ರಮಿಸ್ತಾ ಇಲ್ಲ. ಓಲಿ ಮೋದಿ ಅವ್ರ ಬಿಡಿ, ಅವರ ಕಾರ್ಯಕರ್ತರು, ಅದರಲ್ಲೂ ಮಹಾನ್ ಭಕ್ತರುಗಳಿದ್ದಾರಲ್ಲ, ಅವರಾದ್ರೂ ಸಂಭ್ರಮಿಸ್ಬೇಕಲ್ವಾ? ಯಾಕೆ ಸಂಭ್ರಮವನ್ನ ಪಡ್ತಾ ಇಲ್ಲ? ಯಾವೊಬ್ಬ ನಾಯಕ, ಯಾವೊಬ್ಬ ಕಾರ್ಯಕರ್ತರ ನಾವು ಗೆದ್ದಿದ್ದೇವೆ, ನಾವು ಗೆದ್ದಿದ್ದೇವೆ, ಮೂರನೇ ಬಾರಿ ಗೆದ್ದಿದ್ದೇವೆ, ಮೂರನೇ ಬಾರಿ ನಾವು ಪ್ರಧಾನಮಂತ್ರಿ ಆಗಿದ್ದೇವೆ ಅನ್ನೋ ಸಂಭ್ರಮಾಚರಣೆ ಯಾಕಿಲ್ಲ? ಯಾವ ಕಾರಣಕ್ಕೆ ಅವ್ರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇಲ್ಲ? ಅದು ಸ್ವತಃ ಮೋದಿಯವರು ಹೇಳಿದ್ದಾರೆ, ನಾವು ಗೆದ್ದಿದ್ದೇವೆ, ಮೂರನೇ ಬಾರಿಗೆ ನಾವು ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದೇನೆ ಅಂತ ಕಾರ್ಯಕರ್ತರ ಸಭೆಯಲ್ಲಿ ಹೇಳ್ತಾರೆ, ನಾವು ಗೆದ್ದಿದ್ದೇವೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಇವರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇಲ್ಲ. ಯಾವೊಬ್ಬ ಕಾರ್ಯಕರ್ತನಿಗೂ ಕೂಡ ಮೂರನೇ ಬಾರಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅನ್ನೋ ಒಂದು ಫೀಲ್ ಇಲ್ಲ ಯಾರಲ್ಲೂ ಕೂಡ. ಕಾರಣ ಏನಂತ ಅಂದ್ರೆ ಅದಕ್ಕೆ ಆರು ಕಾರಣಗಳನ್ನ ನಾವು ನೀಡ್ಬೋದು. ಆರು ಕಾರಣಗಳನ್ನ ನಾವು ನೀಡ್ಬೋದು ಯಾವ ಕಾರಣಕ್ಕೆ ಅವರು ಫೀಲ್ ಆಗ್ತಿಲ್ಲ ಅಂತ. ಏನಂದ್ರೆ ನೋಡಿ, ನಾವು 2014ರಲ್ಲಿ ನೋಡಿದ್ರೆ 282 ಸ್ಥಾನಗಳನ್ನು ಗೆದ್ದು ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ನಂತರ 2019ರಲ್ಲಿ 303 ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಮತ್ತೊಮ್ಮೆ ಬಹುಮತವನ್ನ, ಬಿಜೆಪಿಯ ಬಹುಮತವನ್ನ ಪಡೆದು ದೇಶದ ಪ್ರಧಾನಮಂತ್ರಿಯಾಗಿ ಎರಡನೇ ಬಾರಿ ಆಯ್ಕೆ ಆಗ್ತಾರೆ. ಆದ್ರೆ 2024ರ ಚುನಾವಣೆ ಬಂದಾಗ ಇವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ 2024ರಲ್ಲಿ ಆಯ್ಕೆ ಆಯ್ತಾ ಇದ್ದಾರೆ. ಆದ್ರೆ ಕಳೆದ ಬಾರಿ ಗೆದ್ರಲ್ಲ, ಆ ತರ ಯಾವುದೇ ಗೆಲುವನ್ನ ದಾಖಲಿಸಿಲ್ಲ, ಯಾವುದೇ ರೀತಿಯಾದಂತ ಗೆಲುವನ್ನು ದಾಖಲಿಸಿಲ್ಲ. ಆದರೆ ನೆಹರೂರವರು ಹೆಚ್ಚು ಪ್ರಧಾನಮಂತ್ರಿಯಾಗಿ ಅಂದ್ರೆ 16 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದವರು ಪಂಡಿತ್ ಜವಾಹರ್ಲಾಲ್ ನೆಹರೂರವರು. ಆದರೆ ಅವರನ್ನು ಹೊರತುಪಡಿಸಿದ್ರೆ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ಅವ್ರನ್ನ ಬಿಟ್ಟರೆ ಸತತವಾಗಿ ಯಾವ ಟ್ರಿಕ್ ಆಗಿ ಅಧಿಕಾರವನ್ನು ಸ್ವೀಕರಿಸ್ತಿರ್ತಕ್ಕಂಥದ್ದು ಮೋದಿಯವರು. ಇಷ್ಟೆಲ್ಲ ಇದ್ರೂ ಕೂಡ ಮೋದಿಯವರ ಅಭಿಮಾನಿಗಳಾಗ್ಲಿ, ಮೋದಿಯವ್ರ ಮುಖದಲ್ಲಾಗ್ಲಿ ಮಂದಹಾಸ ಇಲ್ಲ. ನಾವು ಗೆದ್ದಿದ್ದೇವೆ, ನಾವು ಗೆದ್ದು ಅಧಿಕಾರವನ್ನ ಮಾಡ್ತಿದ್ದೇವೆ ಅನ್ನೋ ಖುಷಿ ಇಲ್ಲ ಅಥವಾ ಒಂದು ಫೀಲ್ ಇಲ್ಲ. ಕಾರಣ ಏನಂದ್ರೆ ಈ ಬಾರಿ ಅವರ ಗೆಲುವಾಗಿದೆ ಅಂತ. ಯಾಕೆಂತಂದ್ರೆ ನೋಡಿ, ಯಾರಿ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತದೆ, ಅವರು 2014ರಲ್ಲಿ ಅಥವಾ 2019ರಲ್ಲಿ ಗೆದ್ದಂತ ಗೆಲುವನ್ನ ಗೆದ್ದಿದ್ರೆ ಖಂಡಿತವಾಗ್ಲೂ ಅವರು ಇದನ್ನ ತುಂಬಾ ದೊಡ್ಡ ಕಾರ್ಯಕ್ರಮವಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಆದ್ರೆ ಮೋದಿಯವರು 2024ರಲ್ಲಿ ಯಾವ ರೀತಿ ಗೆದ್ರು ಅನ್ನೋ ವಿಚಾರ ಸತ್ಯ ಸ್ವತಃ ಮೋದಿಯವರಿಗೆ ಗೊತ್ತಿದೆ, ಆ ಪಕ್ಷದ ಕಾರ್ಯಕರ್ತರಿಗೆ ಗೊತ್ತಿದೆ, ಆ ಪಕ್ಷದ ನಾಯಕರುಗಳಿಗೆ ಗೊತ್ತಿದೆ. ಸೊ ಹಾಗಾಗಿ ಅವರು ಆ ಒಂದು Feel ಅನ್ನ ವ್ಯಕ್ತಪಡಿಸ್ತಾ ಇಲ್ಲ, ಸಂಭ್ರಮಾಚರಣೆಯಲ್ಲಿ ತೊಡಗಿಲ್ಲ ಅಂತ ಅನ್ಸುತ್ತೆ. ಸೊ ನಮ್ಮ ಪ್ರಕಾರ ಏನ್ ಕಾರಣಗಳು ಅವರು ಸಂಭ್ರಮಾಚರಣೆಯಲ್ಲಿ ತೊಡಗದೇ ಇರೋದಕ್ಕೆ, ಅಥವಾ ನಿಜವಾಗ್ಲೂ ಮೋದಿ ಸರ್ಕಾರ ಇವತ್ತು ಏನ್ ಗೆದ್ದ ಅಧಿಕಾರಕ್ಕೆ ಬಂದಿದೆ, ಅವ್ರು ಗೆದ್ದಿದ್ದಾರಾ ಸೋತಿದ್ದಾರಾ, ನಿಮ್ಮ ಮುಂದಿರ್ತಾ ಹೋಗ್ತೇವೆ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಮೊದಲನೇದು ಹಣಬಲ. ಎಲ್ಲ ವಿರೋಧ ಪಕ್ಷಗಳ ಬಳಿ ಎಷ್ಟು ವಿರೋಧ ಪಕ್ಷಗಳಿದೆಯೋ ನಮ್ಮ ದೇಶದಲ್ಲಿ ಅಷ್ಟು ವಿರೋಧ ಪಕ್ಷಗಳ ಬಳಿ ಇರ್ತಕ್ಕಂಥ ಹಣವನ್ನ ಒಂದುಗೂಡಿಸಿದ್ರೆ ಎಷ್ಟಾಗ್ಬೋದು? ಆ ಹಣದ 2 ಪಟ್ಟು, 3 ಪಟ್ಟಲ್ಲ, 10 ಪಟ್ಟು ಹೆಚ್ಚು ಹಣ ಭಾರತೀಯ ಜನತಾ ಪಕ್ಷದ ಬಳಿ ಇದೆ. ಅದು ಎಲೆಕ್ಟ್ರೋ ಬಾಂಡ್ ಅನ್ನೋ ಒಂದು ಏನು ಕಾನೂನಾತ್ಮಕವಾಗಿ ಲೀಗಲೈಸ್ ಭ್ರಷ್ಟಾಚಾರವನ್ನ ಮಾಡಿದ್ರು ಮೋದಿ ಅವರು. PM care fund ಅಂತ ಏನ್ ಮಾಡಿದ್ರು, ಅದ್ರಲ್ಲಿ ಬಂದಂತ ಹಣ ಇದೆಯಲ್ಲ ಸಾವಿರಾರು ಕೋಟಿ, ಒಂದು ಮೂಲದ ಪ್ರಕಾರ 11,000 ಕೋಟಿ ಹಣ ಜಮಾ ಆಗಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಒಂದಕ್ಕೆ. ಒಟ್ಟು ಬಂದಿರತಕ್ಕಂಥ 16,000 ಕೋಟಿ ಎಲ್ಲ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ ಬಂದಿರತಕ್ಕಂಥದ್ದು 16,000 ಕೋಟಿ. ಆದ್ರೆ ಅದರಲ್ಲಿ ಬಿಜೆಪಿಗೆ 11,000 ಕೋಟಿಕ್ಕಿಂತ ಹೆಚ್ಚು ಹಣ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಇಷ್ಟು ಹಣವನ್ನ ಇಟ್ಕೊಂಡು ಎಲ್ಲಾ ಚುನಾವಣಾ ಪಕ್ಷಗಳು ಏನ್ ಖರ್ಚು ಮಾಡಿದ್ವೋ ಅದ್ರ 10 ಪಟ್ಟು ಹಣವನ್ನ ಇವರು ಖರ್ಚು ಮಾಡಿ ಹೋರಾಟವನ್ನ ಮಾಡಿದ್ರು ಕೂಡ ಇವ್ರ ಕೈಲಿ ಚುನಾವಣೆಯಲ್ಲಿ ಸರಳ ಬಹುಮತವನ್ನ ಪಡೀಲಿಕ್ಕಾಗ್ಲಿಲ್ಲ. ಸರಳ ಬಹುಮತವನ್ನ ಪಡೆಯಕ್ಕೂ ಸಹ ಆಗ್ಲಿಲ್ಲ. 272 ಸ್ಥಾನಗಳನ್ನ ಇವ್ರ ಕೈಲಿ ಗೆಲ್ಲಿಕ್ಕಾಗ್ಲಿಲ್ಲ. ಹಣ ಬಲ ಇತ್ತು, ತೋಳು ಬಲ ಇತ್ತು, ಅವ್ರು ಏನ್ ಹೇಳ್ತಾರೆ ಎಲ್ಲವೂ ಸರಿ. ಇಷ್ಟೆಲ್ಲ ಇದ್ರೂ ಕೂಡ ಮೋದಿ ಅವ್ರ ಕೈಲಿ ಬಾರಿ 272 ಸ್ಥಾನಗಳನ್ನ ಗೆಲ್ಲಿಕ್ಕಾಗ್ಲಿಲ್ಲ. ನಂತರ ಬಂದ್ರೆ ಮೀಡಿಯಾ ಬಲ. ಇಡೀ ದೇಶದಲ್ಲಿ ಅಂದ್ರೆ ಮೀಡಿಯಾ ಅಂತ ಅಂದ್ರೆ ಸೋಷಿಯಲ್ ಮೀಡಿಯಾ ಅಲ್ಲ, main stream media, so called ಗೋಧಿ ಮೀಡಿಯಾ, ಈ ಮೀಡಿಯಾ ಬಲ ಕೂಡ ಬಿಜೆಪಿ ಜೊತೆಗಿತ್ತು. ಅವರು ಒಂದು ಮಾತನ್ನ ಹೇಳಿದ್ರೆ ಅದನ್ನ ಪ್ರಚಾರ ಮಾಡ್ಬೇಕಿರ್ಲಿಲ್ಲ, ಪ್ರಿಂಟ್ ಹಾಕ್ಬೇಕಿರ್ಲಿಲ್ಲ, ಪಾಂಪ್ಲೆಟ್ ಅಲ್ಲಿ ಕೊಡ್ಬೇಕಿರ್ಲಿಲ್ಲ. ನಮ್ಮ ಮೀಡಿಯಾಗಳಿಂದವೇ, ನಮ್ಮ ಮೀಡಿಯಾಗಳು 90% ಮೇನ್ ಸ್ಟ್ರೀಮ್ ಮೀಡಿಯಾಗಳು, 90% ಮೇನ್ ಸ್ಟ್ರೀಮ್ ಮೀಡಿಯಾಗಳು ಆ ಸುದ್ದಿಯನ್ನ ಜಸ್ಟ್ ಹಾಫ್ ಅನ್ ಅವರ್ ಒಳಗಡೆ ಇಡೀ ದೇಶಾದ್ಯಂತ ಪ್ರಚಾರ ಮಾಡ್ತಾ ಇದ್ವು. ಒಂದ್ ರೀತಿ ಬಿಜೆಪಿ ವಕ್ತಾರರು ಮಾಡ್ಬೇಕಾದಂತ ಕೆಲಸವನ್ನ ನಮ್ಮ ಮೀಡಿಯಾಗಳು ಮಾಡ್ತಾ ಇದ್ವು. ಗೋಧಿ ಮೀಡಿಯಾಗಳು ಅಥವಾ ಪೇಯ್ಡ್ ಮಾಧ್ಯಮಗಳು ಅಂತ ನಾವು ಕರಿಬಹುದು, ಪೇಯ್ಡ್ ಮಾಧ್ಯಮಗಳು ಮಾಡ್ತಾ ಬಂದ್ವು. ಏನ್ 400 ಪಾರ್ ಅಂತ ಮೋದಿ ಅವರು ಹೌಸ್ ಒಳಗಡೆ ಒಮ್ಮೆ ಹೇಳಿದ್ರು, ಆ ಸ್ಪೀಚ್ ಮಾಡ್ಬೇಕಾದ್ರೆ 400 ಪಾರ್ ನಾನು ಗೆಲ್ತೇನೆ ಅಂತ.
ಅವತ್ತು ಆ ಒಂದು ವಿಚಾರವನ್ನ 400 ಪಾಸ್, ನಾನು 400 ಗೆಲ್ತೇನೆ ಅಂತ ಏನ್ ಹೇಳಿದ್ರು, 400 ಸೀಟ್ಗಳನ್ನ ಗೆದ್ದು ಬರ್ತೇವೆ ಅಂತ ಹೇಳಿದ್ದನ್ನ ಅವರ ಪಕ್ಷದ ಕಾರ್ಯಕರ್ತರು ಅಥವಾ ಪಕ್ಷದ ವಕ್ತಾರರು ಎಷ್ಟು ಪ್ರಚಾರ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ. ಅವತ್ತಿಂದ ಇಡೀ ನಮ್ಮ ದೇಶದ ಮಾಧ್ಯಮಗಳು ಮೋದಿ ಸರ್ಕಾರ 400 ಸೀಟ್ಗಳನ್ನ ಗೆಲ್ಲುತ್ತೆ ಅಂತ ಹೇಳುವ ಮುಖಾಂತರ, ಗೆದ್ದೇ ಗೆಲ್ಲುತ್ತೆ, ಗೆದ್ದಾಯ್ತು ಅಂತ ಪ್ರಚಾರ ಮಾಡುವ ಮುಖಾಂತರ ಒಂದು ನೆರೇಟಿವ್ ಕ್ರಿಯೇಟ್ ಮಾಡ್ತವೆ. ಒಂದು ನೆರೇಟಿವ್ ಕ್ರಿಯೇಟ್ ಮಾಡಿ ಅದನ್ನ ಜನರಿಗೆ ತಲುಪಿಸಿ ಜನರಲ್ಲಿ ಒಂದ್ ರೀತಿ ಏನು, ಓ ಈ ಸರಿ ಮೋದಿ ನಾನು ಗೆದ್ದು ಬಿಡ್ತಾರೆ, ಅವ್ರಿಗೆ ಓಟ್ ಹಾಕ್ಬಿಡೋಣ, ಗೆಲ್ಲ ಪಕ್ಷಕ್ಕೆ ಯಾಕೆ ಸೋಲ ಪಕ್ಷಕ್ಕೆ ಹಾಕೋದು ಅನ್ನೋ ತರ ಒಂದು ನೆರೇಟಿವ್ ನ ಕ್ರಿಯೇಟ್ ಮಾಡಿದವು ಮಾಧ್ಯಮಗಳು. ಜೊತೆಗೆ ಚುನಾವಣೆ ಎಲ್ಲ ಕಂಪ್ಲೀಟ್ ಆದ್ಮೇಲೂ ಕೂಡ ಬಿಡ್ಲಿಲ್ಲ. ಚುನಾವಣೆ ಎಲ್ಲ ಕಂಪ್ಲೀಟ್ ಆದ್ಮೇಲೂ ಕೂಡ ಕೆಲವು ಪೇಯ್ಡ್ ಏನು ಸರ್ವೆಯನ್ನ ಮಾಡ್ತಕ್ಕಂಥವ್ರು ದೊಡ್ಡ ದೊಡ್ಡ ಚುನಾವಣಾ ವಿಶ್ಲೇಷಕರು ಇದ್ದಾರೆ. ಆ ಪೇಯ್ಡ್ ವಿಶ್ಲೇಷಕರು ಹೇಳಿದ ಮಾತನ್ನ ಕೇಳಿ ಇಡೀ ಎಲ್ಲ, ಅದರಲ್ಲೂ ನಮ್ಮ ಕನ್ನಡದ ಮೇನ್ ಸ್ಟ್ರೀಮ್ ಮೀಡಿಯಾಗಳು ನೋಡ್ಬೇಕು, ಕಾಂಗ್ರೆಸ್ ಎಕ್ಸಿಟ್ ಪೋಲ್ ಇಂದ ದೂರ ಇದೆ, ವಿರೋಧ ಪಕ್ಷಗಳು ಎಕ್ಸಿಟ್ ಪೋಲ್ ಇಂದ ದೂರ ಇದೆ, ಎಕ್ಸಿಟ್ ಪೋಲ್ ನ ವಿರೋಧಿಸಿ ಹೊರಗಡೆ ಇದ್ದಾರೆ, ಬಂದು ಮಾತಾಡೋ ತಾಕತ್ತಿಲ್ಲ ಅಂತ ಕೆಲವೊಂದು ಮಾಧ್ಯಮಗಳಂತೂ ಅವರಿಗೆ ತಾಕತ್ತೇ ಇಲ್ಲ ಅನ್ನೋ ತರ ಮಾತಾಡುದು. 400 ಗೆದ್ದಾಯ್ತು, 390, 350, 360, ಅಂಕಿ ಸಂಖ್ಯೆಗೆ ಕಡಿಮೆ ಇರಲಿಲ್ಲ. ಆದ್ರೆ ರಿಸಲ್ಟ್ ಬಂದಾಗ ನೋಡಿದ್ರೆ ಅವರು 360, 340, 400 ಹೋಗೋದಿರ್ಲಿ, 250 ಕ್ರಾಸ್ ಆಗ್ಲಿಲ್ಲ, 250 ಕ್ರಾಸ್ ಆಗ್ಲಿಲ್ಲ ಅವರು. ಇಂತಹ ಮೀಡಿಯಾ ಸಪೋರ್ಟ್ ಕೂಡ ಅವ್ರಿಗಿತ್ತು. ಪೇಯ್ಡ್ ಮೀಡಿಯಾ ಸಪೋರ್ಟ್ ಸಂಪೂರ್ಣವಾಗಿ 99% ಮೀಡಿಯಾಗಳು ಅವರಿಗೆ ಸಪೋರ್ಟ್ ಮಾಡಿದ್ವು. ಕೆಲವೊಂದು ಅಪ್ಪಿ ತಪ್ಪಿ ಯಾವ ಕೆಲವೊಂದು ಮೀಡಿಯಾಗಳು ಮಾತ್ರ ಇವರ ಪರವಾಗಿದ್ವು. ನಂತರ ED, IT, CBI ಬಲ ನೋಡಿ, ಯಾವ ತರ ED, IT, CBI ನ ಬಳಸಿದ್ರು ಇವರು ಅಂದ್ರೆ, ಒಂದ್ ರೀತಿ ಖಾಸಗಿ ಏಜೆನ್ಸಿಯನ್ನ ಬಳಸ್ದಾಗೆ ಅಥವಾ ಪಕ್ಷದ ಒಂದು ಏಜೆನ್ಸಿಯನ್ನ ಬಳಸ್ಕೊಂಡ್ರು. ಯಾವ್ಯಾವ ಕಂಪನಿಗಳ ಮೇಲೆ ದೂರಿದೆಯೋ ಆ ಕಂಪನಿಗಳನ್ನ ರೈಡ್ ಮಾಡಿಸಿ ಅವರಿಂದ ಹಫ್ತವನ್ನ ವಸೂಲು ಮಾಡಿದ್ರು. ಹಫ್ತವನ್ನ ವಸೂಲು ಮಾಡಿ ಪಕ್ಷದ ಇದಕ್ಕೆ ಹಾಕಿಸ್ಕೊಂಡ್ರು. ಒಂದ್ ರೀತಿ ಕಲೆಕ್ಷನ್ ಮಾಡುವ ಹಾಗೆ, ಈ ಸಿನಿಮಾದೆಲ್ಲ ರೌಡಿಗಳು ಕಲೆಕ್ಷನ್ ಮಾಡ್ತಾರಲ್ಲ, ಹಪ್ತ ಇಷ್ಟು ಕೊಡ್ಬೇಕು ನೀವು ನನಗೆ, ಇಲ್ಲ ನಿಮ್ಮ ಮೇಲೆ ಇದು ಮಾಡ್ತೀನಿ ಅಂತ, ಆ ತರ ಹಪ್ತವನ್ನು ವಸೂಲು ಮಾಡಿ ಪಕ್ಷದ ಅಕೌಂಟ್ಗೆ ಹಾಕಿಸ್ಕೊಂಡ್ರು. ಅದು ಸಾವಿರಾರು ಕೋಟಿ, 100, 200, 300, 1000, 10,000, 20,000 ಅಲ್ಲ, ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಹಣವನ್ನ ವಸೂಲು ಮಾಡಿದ್ರು. ನಂತರ ಯಾರೆಲ್ಲ ಚುನಾವಣೆಯಲ್ಲಿ ವಿರೋಧ ಪಕ್ಷಗಳಲ್ಲಿ ಗೆಲ್ತಾರೆ ಅಂತಿದ್ರು, ಅವ್ರ ಮೇಲೆ ಯಾವ್ದಾದ್ರು ಒಂದು ವಿವಾದ ಇದ್ರೆ ಅವ್ರ ಮೇಲೆ ED, IT, CBI ದಾಳಿ ಮಾಡಿಸಿದ್ರು, ED ದಾಳಿ ಮಾಡಿಸಿದ್ರು. ದಾಳಿ ಮಾಡಿಸುವ ಮುಖಾಂತರ ಅವರನ್ನ ತಮ್ಮ ಪಕ್ಷಕ್ಕೆ ಕರ್ಕೊಂಡು ಟಿಕೆಟ್ ಕೊಟ್ಟು ಅವ್ರನ್ನ ಕ್ಲೀನ್ ಹ್ಯಾಂಡ್ ಮಾಡಿದ್ರು. ಅವ್ರಿಗೆ ಒಂದ್ ರೀತಿ ವಾಷಿಂಗ್ ಮಿಷನ್ ಅಲ್ಲಿ ಹಾಕಿ ರುಬ್ಬಿ ಅವ್ರನ್ನ ಕ್ಲೀನ್ ಮಾಡಿ ಹೊರಗಡೆ ಬಿಟ್ರು. ಮೋದಿ ವಾಷಿಂಗ್ ಮಿಷಿನ್ ಒಳಗಡೆ ಹಾಕಿ ಅವ್ರನ್ನ ಬ್ರೈಟ್ ಮಾಡಿದ್ರು. ಅವರಲ್ಲಿ ಯಾವುದೇ ರೀತಿಯಾದ ಕಲೆ ಇಲ್ಲ, ಅವ್ರು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಮಾಡಿ ವಿರೋಧ ಪಕ್ಷಗಳಲ್ಲಿ ಕ್ಯಾಂಡಿಡೇಟ್ ಇಲ್ದ ಹಾಗೆ ಮಾಡಿದ್ರು. ಒಂದ್ ಕಡೆ ಗೆಲ್ಲ ಕ್ಯಾಂಡಿಡೇಟ್ ವಿರೋಧ ಪಕ್ಷದಲ್ಲಿ ಇರಬಾರ್ದು, ಜೊತೆಗೆ ನಿಂತವ್ರು ಗೆಲ್ಬಾರ್ದು, ಆ ರೀತಿ ಮಾಡಿ ವಿರೋಧ ಪಕ್ಷದಲ್ಲಿ ಇದ್ದಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ಯಾರಿದ್ರು, ಗೆಲ್ಲುವಂತ ಕ್ಯಾಂಡಿಡೇಟ್ಸ್ ಯಾರಿದ್ರು, ಅವರೆಲ್ಲರನ್ನು ತಮ್ಮ ಕಡೆಗೆ ಸೆಳ್ಕೊಂಡು ಟಿಕೆಟ್ ಅನ್ನ ಕೊಟ್ರು.
ಇಷ್ಟೆಲ್ಲ ಮಾಡಿದ್ರು ಕೂಡ ಮೋದಿ 250ನ ದಾಟ್ಲಿಕ್ಕಾಗ್ಲಿಲ್ಲ ಅನ್ನೋದು ನಿಜಕ್ಕೂ ವಿಷಾದ ಇದು. 250 ದಾಟ್ಲಿಕ್ಕಾಗಲಿಲ್ಲ ಇಷ್ಟೆಲ್ಲ ಮಾಡಿ. ನಂತರ ಅಷ್ಟೇ ಅಲ್ಲ, ನಂತರ ಚುನಾವಣಾ ಆಯೋಗದ ಕಮಿಷನರ್ಗಳನ್ನು ಕೂಡ ತನಗೆ ಮನ ಬಂದಂತೆ ನೇಮಕ ಮಾಡ್ಕೊಂಡ್ರು. 2023ರ ಮಾರ್ಚ್ ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಡುತ್ತೆ. ನಿಮ್ಮ ಈ ಇದೇನು ಚುನಾವಣಾ ಆಯೋಗದ ಕಮಿಷನರ್ಗಳನ್ನ ನೇಮಕ ಮಾಡ್ತೀರಾ, ಆ ಕಮಿಟಿಯಲ್ಲಿ ಒಂದು ಪ್ರಧಾನಮಂತ್ರಿ ಇರಬೇಕು, ಮತ್ತೊಂದು ವಿರೋಧ ಪಕ್ಷದ ನಾಯಕ ಇರಬೇಕು, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಇರಬೇಕು, ಮುಖ್ಯ ನ್ಯಾಯಮೂರ್ತಿಗಳು ಇರಲೇಬೇಕಲ್ಲಿ ಆಯ್ಕೆ ಆಗ್ಬೇಕಾದ್ರೆ ಅನ್ನೋ ಒಂದು ತೀರ್ಪನ್ನ ಸುಪ್ರೀಂ ಕೋರ್ಟ್ ಪಾಸ್ ಮಾಡ್ತು. ಆದರೆ ಮೋದಿಯವರು ಆ ತೀರ್ಪನ್ನೇ ಬದಲಾಯಿಸಿದ್ರು. ತನ್ನ ಸಂಖ್ಯೆಯನ್ನ ಏನು ಹೌಸ್ ಒಳಗಡೆ ತಮ್ಮ ಸಂಖ್ಯೆ ಜಾಸ್ತಿ ಇತ್ತು, ಆ ಸಂಖ್ಯೆಯನ್ನ ಬಳಸ್ಕೊಂಡು ಆ ತೀರ್ಪನ್ನೇ ಬದಲಾಯಿಸಿ ಕಮಿಟಿ ಒಳಗಡೆ ಪ್ರಧಾನಮಂತ್ರಿ, ಗೃಹ ಮಂತ್ರಿ ಮತ್ತೆ ಲೆಕ್ಕಕ್ಕೆ ನಾಮಕಾವಸ್ಥೆಗಷ್ಟೇ ವಿರೋಧ ಪಕ್ಷದ ನಾಯಕರನ್ನ ಇನ್ವೈಟ್ ಮಾಡಿದ್ರು. ಈ ರೀತಿ ಮಾಡಿ ತಮಗೆ ಯಾರು ಬೇಕೋ ತಮ್ಮ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿದ್ದಂತ ಅಧಿಕಾರಿಗಳನ್ನ ತಂದು ಅವರು ಎಲೆಕ್ಷನ್ ಕಮಿಷನರ್ ಆಗಿ ನೇಮಿಸಿದ್ರು. ಇದು ನಮ್ಮ ಚಾನಲ್ ಆ ವಿಚಾರವನ್ನ ಮುಂದಿಟ್ಟಿತ್ತು. ಯಾರು ಕಮಿಷನರ್ ಆಗಿವ್ರೆ ಅವರಿಗೂ ಮೋದಿಗೂ ಏನ್ ಸಂಬಂಧ, ಅವರಿಗೂ ಅಮಿತ್ ಶಾ ಅವರಿಗೂ ಏನ್ ಸಂಬಂಧ ಅನ್ನೋ ವಿಚಾರವನ್ನ ಮುಂದಿಟ್ಟಿತ್ತು. ನಂತರ ಅವರನ್ನ ಬಳಸ್ಕೊಂಡು ಚುನಾವಣೆಯನ್ನ, ನನಗೆ ತಿಳಿದ ಇಷ್ಟೊಂದು ಲಾಂಗ್ ಟೈಮ್ ಯಾವ ಚುನಾವಣೆ ಕೂಡ ನಡೆದಿರ್ಲಿಲ್ಲ. 7 ಸುತ್ತಿನ ಮತದಾನ ಇದೇ ಮೊದಲು ಟೈಮ್. 1942ರಿಂದ ಇಲ್ಲಿವರೆಗೂ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ 7 ರೌಂಡ್ ವೋಟಿಂಗ್ ಆಗಿದ್ದು. 7 ಹಂತದಲ್ಲಿ ಮತದಾನವನ್ನ ಮಾಡಿದ್ರು. ಜೊತೆಗೆ ಮೋದಿ ಇಡೀ ತನ್ನ ಚುನಾವಣಾ ಇದರಲ್ಲಿ ಸೋಲ್ತೀನಿ ಅಂತ ಗೊತ್ತಾಗಿ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರು ಕೂಡ ಅವ್ರ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ಹಿಂದೂಗಳ ಮಾಂಗಲ್ಯಕ್ಕೆ ಕೈ ಹಾಕ್ತಾರೆ ಅನ್ನೋ ವಿಚಾರವನ್ನ ಹೇಳಿದ್ರು ಕೂಡ ಅವ್ರ ಮೇಲೆ ಆಯೋಗ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ದ್ವೇಷ ಭಾಷಣವನ್ನ ಮಾಡಿದ್ರು ಕೂಡ ಅವ್ರ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ಒಟ್ಟಾರೆ ಮೋದಿ ಏನೇ ಮಾಡಿದ್ರು ಚುನಾವಣಾ ಆಯೋಗ ನಮಿಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ತರ ಮೂಗ ಬಸವನ್ ರೀತಿ ಕೂತಿತ್ತು. ಯಾವಾಗ ವಿರೋಧ ಪಕ್ಷಗಳು ಇದನ್ನ ವಿರೋಧಿಸಿ ಗಲಾಟೆ ಮಾಡ್ಲಿಕ್ಕೆ ಆರಂಭಿಸಿದ್ರು ಆಗ ಒಂದು ನೋಟಿಸ್ ಕೊಡ್ತಾರೆ, ಅದು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಕೊಡ್ತಾರೆ ಹೊರತು ಮೋದಿ ಅವರ ಹೆಸರಲ್ಲಿ ಕೊಡಲ್ಲ. ಚುನಾವಣಾ ಆಯೋಗವನ್ನೇ ಬಳಸ್ಕೊಂಡು ಚುನಾವಣೆಯನ್ನ ನಡೆಸಿದ್ರು. ಆದ್ರೂ ಕೂಡ 250 ಸ್ಥಾನಗಳನ್ನ ಇವ್ರ ಕೈಲಿ ರೀಚ್ ಮಾಡ್ಲಿಕ್ಕಾಗ್ಲಿಲ್ಲ. ಇಷ್ಟೆಲ್ಲ ಇದ್ರೂ ಕೂಡ 250 ಸ್ಥಾನಗಳನ್ನ ಇವ್ರ ಕೈಲಿ ರೀಚ್ ಮಾಡ್ಲಿಕ್ಕಾಗ್ಲಿಲ್ಲ. ನಂತರ IT cell ಬಲ, ಇಡೀ ರಾಜಕೀಯ ಪಕ್ಷಗಳಲ್ಲೇ ಒಂದು ಅತ್ಯಂತ ಪ್ರಬಲವಾದಂತ ಸುಳ್ಳನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು IT cell ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದ IT cell. ಯಾವುದೇ ಒಂದು ಸುಳ್ಳನ್ನ ಕ್ಷಣಾರ್ಧದಲ್ಲಿ ಕೋಟಿ ಕೋಟಿ ಜನರಿಗೆ ತಲುಪಿಸ್ತಕ್ಕಂಥ ಒಂದು IT cell ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಮುಖಾಂತರ. ತಾನು ಮಾಡದೇ ಇರೋ ಕೆಲಸವನ್ನ ಮಾಡಿದೀನಿ ಅಂತ ವಿರೋಧ ಪಕ್ಷಗಳು ಮಾಡದೇ ಇರುವಂತ ಕೆಲಸವನ್ನ ಮಾಡಿರೋ ಕೆಲಸವನ್ನ ಮಾಡಿಲ್ಲ ಅಂತ, ಮೋದಿ ಅವರು ಮಾಡದೇ ಇರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅಂತ ಬಿಂಬಿಸೋದ್ರಲ್ಲಿ IT ಸೆಲ್ಗಿಂತ ಮತ್ಯಾವುದೂ ಇಲ್ಲ. ಅಷ್ಟು ವೇಗವಾಗಿ IT ಸೆಲ್ಗಳು ಸುಳ್ಳನ್ನ ಸೃಷ್ಟಿ ಮಾಡಿ ಹೊರಗಡೆ ಪ್ರಸಾರವನ್ನ ಮಾಡ್ತಾರೆ. ಕ್ಷಣಾರ್ಧದಲ್ಲೇ ಕೋಟಿಗಟ್ಟಲೆ ಜನರಿಗೆ ರೀಚ್ ಮಾಡಿಸ್ತಾರೆ ಅದನ್ನ. ಅಂತ IT cell ಇದ್ರು ಕೂಡ ಮೋದಿ ಕೈಲಿ 250ನ್ನ ದಾಟಕ್ಕಾಗ್ಲಿಲ್ಲ. 250 ರೀಚ್ ಮಾಡ್ಲಿಕ್ಕಾಗಲ್ಲ, ದಾಟೋದ್ ಬಿಡಿ ಸೆಕೆಂಡ್ರಿ, 250 ಸ್ಥಾನವನ್ನ ರೀಚ್ ಮಾಡ್ಲಿಕ್ಕಾಗ್ಲಿಲ್ಲ, ಸರಳ ಬಹುಮತಕ್ಕೂ ಹತ್ರಕ್ಕೆ ಬರ್ಲಿಕ್ಕಾಗ್ಲಿಲ್ಲ. ನಂತರ ಮೋದಿಯ ಜನಪ್ರಿಯತೆ, ಯಾರು ಏನೇ ಹೇಳಿದ್ರು ಕೂಡ ಮೋದಿಗೆ ಅವ್ರದೇ ಆದಂತ ಒಂದು ಜನಪ್ರಿಯತೆ ಇತ್ತು. ಆ ಜನಪ್ರಿಯತೆಯನ್ನ ಉಪಯೋಗಿಸ್ಕೊಂಡು ಕೂಡ ಚುನಾವಣೆಯಲ್ಲಿ ಗೆಲ್ಲಿಕ್ಕಾಗ್ಲಿಲ್ಲ. ಮೋದಿ ಹೆಸರಿಗೆ ಒಂದು ಹೋಲ್ಡ್ ಇತ್ತು. ಯಾವುದೇ ಒಬ್ಬ ಲೋಕಸಭಾ ಸದಸ್ಯ ಚುನಾವಣೆಯಲ್ಲಿ ಕ್ಯಾನ್ವಾಸ್ ಮಾಡ್ಬೇಕಾದ್ರೆ ಪ್ರಚಾರ ಕಾರ್ಯಗಳಲ್ಲಿ ನಾನು ಈ ವರ್ಷ ಇಷ್ಟು ಕೆಲಸವನ್ನ ಮಾಡ್ತೇನೆ, 5 ವರ್ಷಗಳಲ್ಲಿ ನನ್ನ ಕ್ಷೇತ್ರವನ್ನ ಈ ಒಂದು ಹಂತಕ್ಕೆ ತಗೊಂಡು ನಿಲ್ಲಿಸ್ತೇನೆ, ದೇಶದಲ್ಲಿ ಇಂತಿಂತ ಕೆಲಸಗಳನ್ನ ಮಾಡ್ತೀವಿ ಅಂತ ಯಾವತ್ತೂ ಹೇಳಲಿಲ್ಲ. ಬದಲಾಗಿ ನೀವು ಮತವನ್ನ ಕೊಟ್ರೆ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗ್ತಾರೆ, ಮೋದಿ ಅವರನ್ನ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿ ಮಾಡ್ಬೇಕು ಅಂದ್ರೆ ನೀವು ನಮಗೆ ಮತ ಕೊಡಿ ಅಂತ ಕೇಳಿದ್ರೆ ಹೊರತು ತಮ್ಮ ಹೆಸರಲ್ಲಿ ತಮ್ಮ ವರ್ಚಸ್ಸನ್ನು ಉಪಯೋಗಿಸಿ ಯಾವತ್ತೂ ಕೂಡ ಒಬ್ಬರೇ ಒಬ್ಬ ಲೋಕಸಭಾ ಸದಸ್ಯ ಕೂಡ ಅಭ್ಯರ್ಥಿ ಕೂಡ ಮತವನ್ನ ಕೇಳಲಿಲ್ಲ. ಅದರಲ್ಲೇ ಗೊತ್ತಾಗುತ್ತೆ ಎಲ್ಲರೂ ಕೂಡ ಮೋದಿ ಮೇಲೆ ಡಿಪೆಂಡ್ ಆಗಿದ್ರು, ಮೋದಿ ಜನಪ್ರಿಯತೆ ಎಷ್ಟಿತ್ತು ಅಂತ. ಇಷ್ಟೆಲ್ಲ ಹೋರಾಟವನ್ನು ಮಾಡಿ ಇಷ್ಟೆಲ್ಲ ಇದನ್ನ ಕ್ರೋಢೀಕರಿಸ್ಕೊಂಡು ಕೂಡ ಮೋದಿಯವರು 272ನೇ ಸರಳ ಬಹುಮತವನ್ನ ಪಡೆಯಕ್ಕಾಗ್ಲಿಲ್ಲ. 250 ಸ್ಥಾನಗಳನ್ನ ಗೆಲ್ಲಕ್ಕೂ ಕೂಡ ಮೋದಿ ಅವ್ರ ಕೈಲಿ ಆಗ್ಲಿಲ್ಲ. ಸೊ 250 ಗೆಲ್ಲದಿರ್ಲಿ, ಕಳೆದ ಬಾರಿ ಬಂದಂತ ವೋಟ್ ಶೇರ್ ಕೂಡ ಈ ಬಾರಿ ಬರಲಿಲ್ಲ. ಕಳೆದ ಬಾರಿ 37.4% ವೋಟ್ ಶೇರ್ ಇದ್ರೆ ಈ ಬಾರಿ 36.6% ವೋಟ್ ಶೇರ್ ಬರುತ್ತೆ. ಅದರಲ್ಲೂ ಒಂದಿಲ್ಲಿ ಗಮನಿಸ್ಬೇಕು, ಹೇಳ್ಬೋದು 1% ಸಮಥಿಂಗ್ ಅಲ್ವಾ ಸಾರ್ ಅಂತ, 1.8% ಏನೋ ಮಿಸ್ ಆಗುತ್ತೆ ಅಷ್ಟೇ ಅಲ್ವಾ ಅಂತ. ಆದ್ರೆ ಒಂದು ವೇಳೆ ಆಂಧ್ರ ಪ್ರದೇಶದಲ್ಲಿ, ಕೇರಳದಲ್ಲಿ, ತಮಿಳುನಾಡಲ್ಲಿ ಅವ್ರಿಗೇನಾದ್ರೂ ಈ ಬಾರಿ ವೋಟ್ ಬರ್ಲಿಲ್ಲ, ಅಲ್ಲಿ ವೋಟ್ ಶೇರ್ ರೈಸ್ ಆಗ್ಲಿಲ್ಲ ಅಂದಿದ್ರೆ ಇದು 30, 33ಕ್ಕೆ ಬಂದ್ ನಿಲ್ತಾ ಇತ್ತು. 33ರಿಂದ 34% ಬಂದ್ ನಿಲ್ತಾ ಇತ್ತು ವೋಟ್ ಶೇರ್. ಅಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗ್ತಿತ್ತು. ಜೊತೆಗೆ ಉತ್ತರ ಭಾರತ ಸಂಪೂರ್ಣವಾಗಿ ರಿಜೆಕ್ಟ್ ಮಾಡ್ತಿವ್ರನ್ನ. ಉತ್ತರ ಪ್ರದೇಶ ಅಷ್ಟೇ ಅಲ್ಲ, ಇಡೀ ಉತ್ತರ ಭಾರತದಲ್ಲಿ ಇವ್ರು ರಿಜೆಕ್ಟ್ ಆದ್ರು. ಗುಜರಾತ್, ಕೆಲವೇ ಕೆಲವು ರಾಜ್ಯಗಳನ್ನ ಹೊರತುಪಡಿಸಿದ್ರೆ ಉಳಿದಂತೆ ಎಲ್ಲ ರಾಜ್ಯಗಳಲ್ಲಿ ಇವ್ರು ರಿಜೆಕ್ಟ್ ಆಗ್ತಾ ಹೋದ್ರು ಬಿಜೆಪಿಯವರು. ಸ್ವತಃ ಮೋದಿ ಅವರೇ 1.5 ಲಕ್ಷ ಕೇಳಿದ್ರು, 4.5 ಲಕ್ಷ ಮತವನ್ನ ಪಡೆದಿದ್ದಂತ ಮೋದಿ ಅವರು 2019ರಲ್ಲಿ ಈ ಬಾರಿ 1.5 ಲಕ್ಷಕ್ಕೆ ಬಂದ್ರು. ಅಂದ್ರೆ ಅವರದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 3 ಲಕ್ಷ ವೋಟರ್ಸ್ ಅವರಿಗೆ ವಿರುದ್ಧವಾಗಿ ಮತವನ್ನ ಕೊಟ್ಟರು. ಕಳೆದ ಬಾರಿ ಯಾರು 3 ಲಕ್ಷ ಜನ ಬೆಂಬಲಿಸಿದ್ರು ಇವ್ರನ್ನ 4.5 ಲಕ್ಷ, ಅದರಲ್ಲಿ 3 ಲಕ್ಷ ಜನ ಇವರ ವಿರುದ್ಧ ಮತದಾನವನ್ನ ಮಾಡಿದ್ರು. ಅಲ್ಲಿಗೆ ಇವರ ಜನಪ್ರಿಯತೆ ಇವರು ಎಷ್ಟು ಕುಗ್ಗಿದೆ. ಜೊತೆಗೆ ಇನ್ನೊಂದೇನಂದ್ರೆ ಈ ಬಾರಿ ಇವರು ಸೋತಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆಗಳ, ಇದಕ್ಕಿಂತ ಕಾರಣಗಳು ಬೇಕಾ?
ಇಷ್ಟೆಲ್ಲವನ್ನ ಉಪಯೋಗಿಸ್ಕೊಂಡು ಜೊತೆಗೆ ಏನು ಇವ್ರದ ವಿರೋಧ ಪಕ್ಷದ ಅಕೌಂಟ್ ಸೀಸ್ ಮಾಡಿಸಿದ್ರು. ಚುನಾವಣೆ ಪ್ರಚಾರಕ್ಕೆ ಅವ್ರ ಹತ್ರ ದುಡ್ಡಿರಲಿಲ್ಲ ವಿರೋಧ ಪಕ್ಷಗಳ ಹತ್ರ. ಅದು ಕೇಜ್ರಿವಾಲ್ ಅಂತ ಒಬ್ಬ ದೊಡ್ಡ ನಾಯಕರನ್ನ ಬಂಧಿಸಿ ಜೈಲಲ್ಲಿ ಇಟ್ಟಿದ್ರು. ಇಷ್ಟೆಲ್ಲ ಮಾಡಿ ಮೋದಿ ಅವರಿಗೆ ಸರಳ ಬಹುಮತವನ್ನ ಪಡಿಲಿಕ್ಕಾಗ್ಲಿಲ್ಲ. ಈ ಸತ್ಯ ಮೋದಿ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ನಾನು ಇಷ್ಟೆಲ್ಲ ಮಾಡಿದೆ, ಆದ್ರೂ ಕೂಡ ನನ್ನ ಕೈಲಿ ಸರಳ ಬಹುಮತವನ್ನ ಪಡಿಲಿಕ್ಕಾಗ್ಲಿಲ್ಲ. ಇದು ಒಂದು ಗೆಲುವ, ಇದು ಒಂದು ಗೆಲುವ ಅನ್ನೋ ಒಂದು ತೀರ್ಮಾನವನ್ನ ಮೋದಿ ಮಾಡಿದ್ದಾರೆ. ಸೊ ಭಾರತೀಯ ಜನತಾ ಪಕ್ಷ, ಸ್ವತಃ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮಾಡಿದ್ದಾರೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರನೇ ಈ ಸೆಲೆಬ್ರೇಷನ್ ಅಂತ ಏನ್ ಮಾಡ್ತಾರೆ, ಆ ಸೆಲೆಬ್ರೇಷನ್ ಇಂದ ಮೋದಿ ಅಂಡ್ ಟೀಮ್ ದೂರ ಇದೆ. ಸತತವಾಗಿ ಮೂರನೇ ಬಾರಿ ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ನೆಹರು ನಂತರ ಆಯ್ಕೆಯಾಗಿರ್ತಕ್ಕಂಥ ಮೋದಿ ಅವರು ಒಂದೇ ಒಂದು ದಿನ ಸೆಲೆಬ್ರೇಷನ್ ಮಾಡಲಿಲ್ಲ. ಅವರ ಯಾವೊಬ್ಬ ನಾಯಕ, ಯಾವೊಬ್ಬ ಕಾರ್ಯಕರ್ತ ಕೂಡ ಸೆಲೆಬ್ರೇಷನ್ ನ ಮಾಡಲಿಲ್ಲ. ಇದು ನಿಜವಾಗಿ ಮೋದಿಯವರ ಸೋಲು ಅಂತ. ಇದನ್ನೆಲ್ಲ ಒಮ್ಮೆ ನಾವು ನೋಡ್ತಾ ಹೋದ್ರೆ ಇದು ಮೋದಿಯ ಗೆಲುವಲ್ಲ, ಸೋಲು, ಮೋದಿಯವರ ಸೋಲು, ಭಾರತ ಜನತಾ ಪಕ್ಷದ ಸೋಲು ಅಂತ ಗೊತ್ತಾಗ್ತದೆ ವೀಕ್ಷಕರೇ. ಸೊ ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.